ನಮಸ್ಕಾರ. ಎಲ್ಲರ ಜೀವನದಲ್ಲಿಯೂ ಕೂಡ ಒತ್ತಡಗಳು ಇದ್ದೇ ಇರ್ತಾವ. ಒಂದಿಷ್ಟು ಪ್ರೆಷರ್ ಇದ್ದೇ ಇರ್ತದ. ಏನೋ ಒಂದು ಕೆಲಸ ಮಾಡ್ಬೇಕಾಗಿರ್ತದ, ಎಲ್ಲಿಗೋ ಹೋಗ್ಬೇಕಾಗಿರ್ತದ, ಯಾವುದೋ ವಿಷಯದ ಬಗ್ಗೆ ಅಧ್ಯಯನ ಮಾಡ್ಬೇಕಾಗಿರ್ತದ, ಏನೋ ಒಂದು ರೀತಿ ಒತ್ತಡ ಎಲ್ಲರಿಗೂ. ಸಣ್ಣ ಮಕ್ಳಿಗೂ ಆಟ ಆಡೋ ಒತ್ತಡ ಇರ್ತದ, ಆಡ್ಬೇಕು ಆಡ್ಬೇಕನ್ನುವ ತುಡಿತ. ಮತ್ತು ಕೆಲವೊಂದು ಹೋಮ್ವರ್ಕ್ಗಳು ಮುಗಿಸುವ ಒತ್ತಡ ಅವ್ರಿಗೆ. ದೊಡ್ಡವ್ರಿಗಂತೂ ಕೇಳೇಬೇಡ್ರದು, ಭಾಳಷ್ಟು ಒತ್ತಡಗಳು, ಒಂದು ಎರಡು ಅಲ್ಲ ರೀ, ಭಾಳಷ್ಟು. ಇದು ಮುಗಿಟಿಗೆ ಅದು, ಅದು ಮುಗಿಟಿಗೆ ಇದು, ಹಂಗೆ ಒತ್ತಡಗಳು ಮನುಷ್ಯನನ್ನ ಒತ್ತಿ ಇಟ್ಕೊಂಡ್ಬಿಟ್ಟ, ಒತ್ತಿ ಆಳ ಆಗ್ಬಿಟ್ಟನ ಒತ್ತಡಗಳಲ್ಲಿ ಮನುಷ್ಯ ಇವತ್ತು. ಆ ರೀತಿಯಾದ ಒತ್ತಡಗಳು ನಮ್ಮನ್ನ ಸುತ್ತುವರ್ಕೊಂಡು ನಿಂತ, ಬರೇ ನಿಂತಿಲ್ಲ, ನಿಂತು ನಮ್ಮನ್ನು ನೋಡಿ ಗಹಗಹಿಸಿ ನಗಕತ್ತಾವ. ಅಂತ ಒತ್ತಡಗಳನ್ನ ನಾವು ಯಾವ ರೀತಿ ನಿಭಾಯಿಸಬೇಕು ಮತ್ತು ಆ ಒತ್ತಡಗಳನ್ನ ಆದಷ್ಟು ಕಡಿಮೆ ಬರುವಂತೆ ನೋಡಿಕೊಳ್ಳುವುದು ಹೇಗೆ, ಅದಕ್ಕೆ ಒಂದು ದಾರಿಯ. ಈ ಜೀವನದಲ್ಲಿ ನಮ್ಮ ಜೀವನದಲ್ಲಿ ಏನ್ ಬರ್ತಕ್ಕಂಥ ಎಲ್ಲ ಒತ್ತಡಗಳೇನವಲ್ಲ, ಅವಕ್ಕ ಕಾರಣಗಳೇ ನಾವೇ. ನೀವು ಅನ್ಬೋದು, ನಾವಿಲ್ಲಂದ್ರ ಒತ್ತಡಗಳ ಎಲ್ಲಿರ್ತಾವಂತ. ಹಂಗಲ್ಲ, ಈ ಎಲ್ಲಾ ಒತ್ತಡಗಳದ್ದು ನಮ್ಮ ಪ್ರತಿಕ್ರಿಯೆಯೇ ಕಾರಣ. ನಾವು ಏನು ಪ್ರತಿಕ್ರಿಯೆ ನೀಡ್ತೀವಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ನಮಗ್ ಏನ್ ಬರ್ತದ ಅದಕ್ಕೆ ನಾವೇನ್ ಪ್ರತಿಕ್ರಿಯೆ ನೀಡ್ತೀವಿ, ಅದು ಒತ್ತಡವನ್ನ ನಿರ್ಮಿಸ್ತು. ನಮ್ಮ ಪ್ರತಿಕ್ರಿಯೆ ನಮ್ಮ ಒತ್ತಡವನ್ನ ನಿರ್ಮಿಸ್ತು. ಅದಕ್ಕಾಗಿ ನಮ್ಮ ಪ್ರತಿಕ್ರಿಯೆ ಮೇಲೆ ನಮಗೆ ನಿಗಾ ಇರಬೇಕು, ಅದನ್ನು ನಾವು ಸ್ವಲ್ಪ ಗಮನಿಸ್ಬೇಕು. ಆ ಪ್ರತಿಕ್ರಿಯೆ, ನಮ್ಮ ಪ್ರತಿಕ್ರಿಯೆಗಳನ್ನ ನಾವು ಗಮನಿಸ್ತಾ ಸಾಗದೇವು ಅಂತಂದ್ರ ಆದಷ್ಟು ಒತ್ತಡಗಳು ಕಡಿಮೆ ಆಗ್ತಾವ. ಕೆಲವೊಂದು ಒತ್ತಡಗಳು ಬರ್ತಾವ, ನಮ್ಮ ಪ್ರತಿಕ್ರಿಯೆ ಹೆಂಗಿದ್ರು ಅವು ಬರ್ತಾವ, ಅದು ಜೀವನದ ಅನಿವಾರ್ಯ. ಅದಲ್ಲದೆ 90% ಒತ್ತಡಗಳೇನದಾವಲ್ಲ, ಅವು ನಮ್ಮ ಪ್ರತಿಕ್ರಿಯೆಯಿಂದಲೇ ಉಂಟಾಗಿತ್ತು. ನಮ್ಮ ರಿಯಾಕ್ಷನ್ ಮೇಲೆ ಆ ಒತ್ತಡಗಳು ನಿರ್ಮಾಣ ಆಗಿರ್ತಾವ. ಈಗ ಮನೆಯಲ್ಲೇ ನೋಡ್ರಿ, ಪತಿ ಪತ್ನಿಯ ಮಧ್ಯದಲ್ಲಿ ಒಂದಿಷ್ಟು ಸಮಾನ ಅನ್ನುವಂಥ ಮಾತುಗಳಾದ್ರೆ ಅದೆಷ್ಟೋ ಒತ್ತಡಗಳು ಇರೋದೇ ಇಲ್ಲ.
ಪತಿ ಪತ್ನಿಯನ್ನ ಅರಿತು ಒಂದಿಷ್ಟು ಸಮಾಧಾನದ ಮಾತುಗಳನ್ನು ಹೇಳ್ಬೇಕು. ಪತ್ನಿ ಕೂಡ ಪತಿಯನ್ನ ಅರಿತು ಒಂದಿಷ್ಟು ಸಮಾಧಾನದ ಮಾತುಗಳನ್ನು ಹೇಳ್ಬೇಕು. ಬರ್ತಿರ್ತಾವ, ಒಳಗ್ ತುಂಬಿಕೊಂಡು ಬರ್ತಿರ್ತಾವ ಮಾತುಗಳು, ನಿಂದ್ರಿಸ್ಬೇಕು. ತಡಿ ತಮ್ಮ ಅಂತೇಳಿ ಒಂದು 4 ತಾಸು ತಡಿ, ಆಮೇಲೆ ಹೇಳಕಂತೆ ಅಂತ ಹೇಳ್ಬೇಕು. ಇಲ್ಲ 4 ದಿನ ತಡಿ, ಆಮೇಲೆ ಹೇಳಕತ್ತೆ ಅಂತ ಹೇಳ್ಬೇಕು. ಫಸ್ಟಿಗೆ ಅದು ಅನಾವಶ್ಯಕ ಅನ್ನೋದು ಗೊತ್ತಾಗಿರ್ತದೆ. 4 ತಾಸ್ನಾಗ ಅಥವಾ 4 ದಿನದ ಆ ಮಾತುಗಳು ಅಲ್ಲಿ ಬೇಕಾಗಿಲ್ಲ ಬಂದ್ ಗೊತ್ತಾಗ್ತದ. ಈ ರೀತಿಯಾಗಿ ಪ್ರತಿಯೊಂದು ಸಂದರ್ಭದಲ್ಲಿಯೂ ಕೂಡ ನಮ್ಮ ಪ್ರತಿಕ್ರಿಯೆಯನ್ನ ಸ್ವಲ್ಪ ಯೋಚಿಸಬೇಕು. ದುಡುಕಿನ ಪ್ರತಿಕ್ರಿಯೆಗಳಿಂದ ಸಾಕಷ್ಟು ಒತ್ತಡಗಳು ನಿರ್ಮಾಣ ಆಗ್ತಾವ. ನಾವು ಬಹಳ ಸಾರಿ ದುಡುಕಿ ಬಿಡ್ತೀವಿ, ಅಥವಾ ಯಾವುದೋ ಒಂದು ಸುಮ್ಮನೆ ಸ್ವಾಭಿಮಾನ ಅಂತ ಅನ್ಕೊಂತ ಅಹಂಕಾರದಲ್ಲಿ ನಮ್ಮ ಬಿಗುನೆ ನಾವಿರಕ ಕೆಲವೊಂದು ಪ್ರತಿಕ್ರಿಯೆಗಳನ್ನ ನೀಡಿಬಿಡ್ತೀವಿ. ಅಲ್ಲಿ ಆ ಪ್ರತಿಕ್ರಿಯೆಗಳಿಂದ ನಾವು ಒತ್ತಡಕ್ಕೊಳಗಾಗ್ಬಿಡ್ತೀವಿ. ನಾವು ಪ್ರೆಷರ್ ಕುಕ್ಕರ್ನೇ ಸಿಕ್ಕಾಕೊಂಡ್ಬಿಡ್ತೀವಿ. ಪ್ರೆಷರ್ ಕುಕ್ಕರ್ನ ಸಿಕ್ಕಾಕೊಂಡ್ಮೇಲಂತೂ ಅನಿವಾರ್ಯ ಕುದಿಬೇಕು, ಅಲ್ಲಿ ಒತ್ತಡಕ್ಕೆ ಒಳಗಾಗಬೇಕು, ನಾವು ಮೆತ್ತಗಾಗಬೇಕಾಗ್ತದೆ. ಒತ್ತಡಗಳು ಹೆಚ್ಚಾದಂತೆ ಮನುಷ್ಯ ಮೆತ್ತಗಾಗ್ತಾನ. ಆತನಲ್ಲಿ ಲವಲವಿಕೆನೂ ಕಡಿಮೆ ಆಗ್ತದ, ಜೀವನ ಉತ್ಸಾಹ ಕಡಿಮೆ ಆಗ್ತದ. ಏನು ಆನಂದಿಸ್ಬೇಕೈತಿ ಈ ಜಗತ್ತನ್ನ, ಅದನ್ನ ಆಗೋದೇ ಇಲ್ಲ. ಆ ಒತ್ತಡದಲ್ಲಿ ಸಿಲುಕೊಂಡು ಒದ್ದಾಡ್ಕತ್ತಾನ. ಯಾಕಂದ್ರ ಅಲ್ಲಿ ಅಷ್ಟು ಪ್ರೆಷರ್ ಇರ್ತದ, ಕುಕ್ಕರ್ದಾಗ ಸಿಗ್ಬಿದ್ದನ ಪ್ರೆಷರ್ ಅದ, ಮೆತ್ತಗಾಗೇ ಬೇಕು. ಈ ಕಾರಣಕ್ಕಾಗಿ ಈ ಒತ್ತಡಗಳಿಂದ ಪಾರಾಗ್ಬೇಕು ಅನ್ನೋ ನಮ್ಮ ತಲೆಗೆ ಇತ್ತು ಅಂದ್ರ ನಮ್ಮ ಪ್ರತಿಕ್ರಿಯೆಗಳ ಮೇಲೆ ನಮಗೆ ಗಮನ ಇರಬೇಕು ಮುಖ್ಯವಾಗಿ. ಇದೇ ದಾರಿ ಅದಕ್ಕೆ. ಅದರಿಂದ 90% ಒತ್ತಡಗಳಿಂದ ನಾವು ಪಾರಾಗಿ ಹೋಗ್ತೀವಿ. ಒಂದು 10% ಒತ್ತಡ ಅದು ಜೀವನಕ್ಕೆ ಇದ್ದಿದ್ದೇ, ಅದು ಬರದೆ, ಅದು ಬೇಕು ಜೀವನಕ್ಕೆ. ಯಾಕಂದ್ರೆ ಜೀವನ ಸಾಕು ಅಂತಂದ್ರೆ ಒಂದಿಷ್ಟು ಒತ್ತಡ ಬೇಕೇ ಬೇಕು, ಇಲ್ಲಾಂದ್ರೆ ಆಗಲ್ಲ. ಫೋರ್ಸ್ ಇಲ್ಲಾಂದ್ರೆ ಬದುಕಿ ನಿಸ್ಸಾರ ನಿಂತಲ್ಲೇ ನಿಂದತ್ತು. ಆ ಫೋರ್ಸ್ ನೀಡದ ಈ ಕೆಲವೊಂದು ಒತ್ತಡಗಳು ಅವು ಅತ್ಯಂತ ಉಪಯುಕ್ತ. ಅದರಿಂದ ನಾವು ಉನ್ನತ ಮಟ್ಟಕ್ಕೆ ಏರ್ಲಿಕ್ಕೆ ಸಾಧ್ಯ ಅದ, ಉನ್ನತ ಹಂತಕ್ಕೆ ತಲುಪಲಿಕ್ಕೆ ಸಾಧ್ಯ ಅದ. ಅಂತ ಒತ್ತಡಗಳು ಒಳ್ಳೇದು. ಆದ್ರೆ ಅವು ಅಂಥವುಗಳನ್ನ ನಾವು ಗಮನಿಸೋದೇ ಇಲ್ಲ. ಈ 90% ಒತ್ತಡದಾಗ ಸಿಕ್ಕಾಕೊಂಡ್ಬಿದ್ದಿರ್ತೀವಿ. ನನ್ನ ತಪ್ಪು ತಪ್ಪು ಪ್ರತಿಕ್ರಿಯೆಗಳ ಮೂಲಕ ನಾನೇನ್ ಕಡಿಮೆ, ನನಗೂ ಎಲ್ಲ ಗೊತ್ತದ, ನಾನು ಭಾರಿ, ನನ್ನ ತಾಕತ್ತೇನ್ ಕಡಿಮೆ ಅದನ್ನು, ಇಂಥ ಒಂದು ಮನೋಭಾವದಿಂದ ನಾವೇನ್ ಕೆಲವೊಂದು ಪ್ರತಿಕ್ರಿಯೆಗಳನ್ನ ನೀಡ್ತಾ ಹೋಗ್ತೀವಲ್ಲ, ಅಲ್ಲಿ ನಾವು ಒತ್ತಡಕ್ಕೊಳಗಾಗ್ತಾ ಹೋಗ್ತೀವಿ.
ಎಷ್ಟು ನಾವು ಸರಳ ಆಗ್ತೀವಿ ಅಷ್ಟು ನಾವು ಜೀವನವನ್ನು ಸುಂದರವಾಗಿ ಮಾಡ್ಕೋಕ್ ಸಾಧ್ಯ ಅದ. ಯಾಕಂದ್ರೆ ಸರಳ ಆದಷ್ಟು ಒತ್ತಡಗಳು ಕಡಿಮೆ ಆಕ್ಕೊಂತ ಹೋಗ್ತಾವ. ನಾವು ಅನಾವಶ್ಯಕ ವಿಚಾರಗಳಿಗೆ, ಅನಾವಶ್ಯಕ ಮಾತುಗಳಿಗೆ, ಅನಾವಶ್ಯಕ ಸಂಗತಿಗಳಿಗೆ ಪ್ರತಿಕ್ರಿಯೆ ಮಾಡೋದನ್ನ ನಿಲ್ಲಿಸ್ಬಿಡ್ತೀವಿ ಸರಳ ಜೀವನ ಮಾಡ್ಕೊಂಡೇವಂದ್ರೆ. ಆ ಸರಳ ಜೀವನ ಮುಂದಿಂದಾಗಿ ಅನಾವಶ್ಯಕ ಪ್ರತಿಕ್ರಿಯೆಗಳನ್ನ ಎಲ್ಲ ನಿಂತು ಹೋಗ್ತಾವ. ಅದರಿಂದ ಅದೆಷ್ಟೋ ಒತ್ತಡಗಳು ನಮಗ್ ಬರೋದನ್ನು ಕೂಡ ಅಲ್ಲೇ ಕರಿಗೋಗ್ತಾವ, ಅವು ಬರೋದೇ ಇಲ್ಲ. ಯಾಕಂದ್ರೆ ಇಲ್ಲಿ ಪ್ರತಿಕ್ರಿಯೆಯ ಬೀಜನೇ ಬಿತ್ತಿಲ್ಲರ ಮೇಲೆ ಆ ಒತ್ತಡದ ಬೆಳೆ ಎಲ್ಲಿ ಬರಕ್ ಸಾಧ್ಯ? ಬರಲ್ಲದು. ಬರಬಾರ್ದು. ಒತ್ತಡದ ಬೆಳೆಯಲ್ಲಿ ನಾವು ಸಿಕ್ಕಾಕೋಬಾರ್ದು ಅಂದ್ರ ನೆನ್ಪಿಟ್ಕೋರಿ, ಏನು, ನಮ್ಮ ಪ್ರತಿಕ್ರಿಯೆಯ ಮೇಲೆ ನಮಗೆ ಗಮನ ಇರಬೇಕು. ಎಲ್ಲದಕ್ಕೂ ಪ್ರತಿಕ್ರಿಯಿಸುವ ಅವಶ್ಯಕತೆ ಇಲ್ಲ. ಕೆಲವೊಂದು ಉದಾಸೀನ ಮಾಡಬೇಕು, ಕೆಲವೊಂದು ಅಸಡ್ಡೆ ಮಾಡಬೇಕು, ಕೆಲವೊಂದು ಕಂಡು ಕಾಣದಂತೆ ಇರಬೇಕು. ಇಲ್ಲಿ ನಾವು ಸಾಗೋದು ಮುಖ್ಯ ಆತ, ನಮ್ಮ ಸಾಧನೆ ಮುಖ್ಯ ಅದ. ನಮ್ಮ ಜಗತ್ತಿನಲ್ಲಿ ಇದು ಒಂದು ಸಿಕ್ಕಂತ ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳುವುದು ಮುಖ್ಯ ಅದ. ಧನ್ಯವಾದಗಳು.